ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಶುಕ್ರವಾರ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಪ್ರಾರಂಭವಾಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಶುರುವಾಗಿದೆ. ಅಂದರೆ ಇವತ್ತಿನ ಅಮಾವಾಸ್ಯೆ ಪಿಟೋರಿ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ಅಮಾವಾಸ್ಯೆ ಈ ಅಮಾವಾಸ್ಯೆ ಪಿತೃತರ್ಪಣ ಕೊಡಲಿಕ್ಕೆ ಮಾತ್ರ ಸೀಮಿತ ಅಲ್ಲ, ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ನಾವು ಶ್ರದ್ಧೆಯಿಂದ ಭಾಗವಹಿಸಿದರೆ ಖಂಡಿತವಾಗಿಯೂ ನಮ್ಮ ಜೀವನದ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ನಾನು ಅನೇಕ ರೀತಿಯ ಪರಿಹಾರಗಳನ್ನು ಈಗಾಗಲೇ ತಿಳಿಸಿದ್ದೀನಿ. ಇಲ್ಲೂ ಕೂಡ ನಾಳೆ ಇಲ್ಲ ಇವತ್ತು ಸಂಜೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡ್ಕೊಳ್ಬೇಕಾಗಿರುವ ಅನೇಕ ರೀತಿಯ ಕೆಲವು ಪರಿಹಾರಗಳನ್ನು ತಿಳಿಸ್ತೀನಿ. ಅಂದರೆ ಕೆಲವರು ಹೇಳ್ತೀರಾ ತುಂಬ ಕಷ್ಟ ಇದೆ, ಇಲ್ಲ ಅಂದರೆ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಆಗ್ತಾ ಇದೆ, ಇಲ್ಲ ಮದುವೆಯಲ್ಲಿ ವಿಳಂಬ ಆಗ್ತಾ ಇದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಆಗ್ತಾ ಇಲ್ಲ, ಇಲ್ಲ ಅಂದರೆ ಸಂತಾನ ಆಗ್ತಾ ಇಲ್ಲ, ಈ ರೀತಿ ಕೆಲವು ಸಮಸ್ಯೆಗಳಿದ್ದಾವೆ. ಇಲ್ಲ ಅಂದರೆ ಕೆಲವೊಂದು ಸಾರಿ ಆರ್ಥಿಕ ಪರಿಸ್ಥಿತಿನೇ ಸರಿ ಆಗ್ತಾ ಇಲ್ಲ, ಈ ರೀತಿಯೂ ಕೂಡ ಸಮಸ್ಯೆಗಳಿದ್ದಾವೆ ಅಲ್ವಾ? ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಸಮಸ್ಯೆಗಳಿಲ್ಲದ ಮನುಷ್ಯ ಇಲ್ಲ. ಯಾಕಂದರೆ ಕರ್ಮ ಅದಕ್ಕೆ ಕಾರಣವಾಗಿರುತ್ತೆ. ಅಂದರೆ ನಮ್ಮ ಕರ್ಮಗಳೇ ನಮ್ಮ ಸಮಸ್ಯೆಗಳು ಇಲ್ಲ ನಮ್ಮ ಸುಖಗಳಾಗಿ ಪರಿವರ್ತನೆಯಾಗಿ ನಮಗೆ ದಿನನಿತ್ಯ ಸಿಗ್ತಾ ಹೋಗ್ತವೆ. ಹಾಗಾಗಿ ಇಲ್ಲಿ ನಮ್ಮ ಕರ್ಮದ ಫಲವನ್ನು ನಾವು ಭೋಗಿಸ್ಲೇಬೇಕು. ಆದರೆ ಅವುಗಳ ಶಮನ ಏನಿರುತ್ತಲ್ಲ, ಅತಿ ವೇಗದಲ್ಲಿರುವ ಶಮನವನ್ನು ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ನೂರಕ್ಕೆ ನೂರು ನಮಗೆ ಪೆಟ್ಟು ಸಿಗುತ್ತೆ ಅಂದರೆ ಅದನ್ನು ನಾವು ಹತ್ತು ಪರ್ಸೆಂಟಿಗೆ ಇಳಿಸ್ಕೊಳ್ಬೋದು. ಅಲ್ಲಿಗೆ ಯೋಚನೆ ಮಾಡಿ ತೊಂಬತ್ತು ಪರ್ಸೆಂಟ್ ಪೆಟ್ಟಿಂದ ತಪ್ಪಿದರೆ, ತೊಂಬತ್ತು ಪರ್ಸೆಂಟ್ ನೋವುಗಳಿಂದ ನಾವು ತಪ್ಪಿಸ್ಕೊಂಡ್ರೆ ಇನ್ನೊಂದು ಹತ್ತು ಪರ್ಸೆಂಟ್ ನೋವನ್ನು ನಾವು ಹೇಗಾದರೂ ಧೈರ್ಯದಿಂದ ಎದುರಿಸ್ಬೋದಲ್ಲ. ಅಂಥ ಒಂದು ಅದ್ಭುತ ದಿನಗಳಿಗೆ ಸಾಕ್ಷಿಯಾಗಿರುತ್ತೆ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳು. ಇದ್ರ ಬಗ್ಗೆ ನಾನು ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ಹೇಳಿದ್ದೀನಿ. ಹಾಗೆ ಇಲ್ಲೂ ಕೂಡ ಹೇಳ್ತೀನಿ, ಅಮಾವಾಸ್ಯೆ ಅಂದರೆ ಭಯ ಅಲ್ಲ. ಅಮಾವಾಸ್ಯೆ ಅಂದರೆ ಒಂದು ಪವಿತ್ರವಾದ ದಿನ ಮತ್ತು ಸ ಹೆಚ್ಚು ಸಕಾರಾತ್ಮಕತೆ ಮತ್ತು ಹೆಚ್ಚು ನಕಾರಾತ್ಮಕತೆಯ ಊರ್ಜೆಗಳನ್ನು ಹೊಂದಿರುವ ದಿನ ಕೂಡ ಆಗಿದೆ. ಅಂದರೆ ಈ ದಿನಗಳಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ, ಅಂದರೆ ಈ ದಿನಗಳಲ್ಲಿ ನೀವು ಈ ಅಮಾವಾಸ್ಯೆ ದಿನ ಆಗಿರ್ಬೋದು, ಹಿಂದಿನ ದಿನಗಳಾಗಿರ್ಬೋದು, ಮುಂದಿನ ದಿನಗಳಾಗಿರ್ಬೋದು, ನೀವು ಮನಸ್ಸಲ್ಲಿ ಏನು ಅನ್ಕೊಳ್ತಾ ಹೋಗ್ತಿರೋ, ಏನು ಯೋಜನೆ ಹಾಕ್ತಾ ಹೋಗ್ತಿರೋ, ಏನು ಯೋಚನೆ ಮಾಡ್ತಾ ಹೋಗ್ತಿರೋ ಅವೆಲ್ಲವೂ ಮ್ಯಾನಿಫೆಸ್ಟ್ ಆಗ್ತವೆ. ಅಂದರೆ ಪ್ರಾರ್ಥನೆಯಾಗಿ, ಸಂಕಲ್ಪವಾಗಿ ಅದು ಊರ್ಜೆಗಳ ಮೂಲಕ ಈ ಬ್ರಹ್ಮಾಂಡವನ್ನು ನೀವು ನಂಬಿದ ಗುರುವನ್ನಾಗಿರ್ಬೋದು, ದೇವರನ್ನಾಗಿರ್ಬೋದು ಹೋಗಿ ಸೇರ್ತಾ ಹೋಗ್ತವೆ. ಹಾಗಾಗಿ ಈ ದಿನಗಳಲ್ಲಿ ನೀವು ಬಹಳ ಹುಷಾರಾಗಿರಬೇಕು ಅಂತ ಯಾಕೆ ಹೇಳೋದು ಅಂದರೆ, ಈ ದಿನಗಳಲ್ಲಿ ನೀವು ಸಕಾರಾತ್ಮಕವಾಗಿ ಭಾಳ ಯೋಚಿಸಬೇಕು, ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಯಾರಾದರೂ ಏನಾದರೂ ಮಾಡಿಬಿಡ್ತಾರಾ, ಇಲ್ಲ ನಾನು ಇವತ್ತು ಹೊರಗಡೆ ಹೋಗಬಾರ್ದಾ, ಇಲ್ಲ ಎಲ್ಲಾದರೂ ಬಿದ್ದುಬಿಡ್ತೀನ, ಅಮಾವಾಸ್ಯೆ ಬೇರೆ ಇದೆ ಇವತ್ತು, ಏನಾದರೂ ಆಗ್ಬಿಡತ್ತಾ, ಈ ರೀತಿ ಭಯದಿಂದ ನೀವು ಯಾವಾಗ ಮನೆಯಿಂದ ಹೊರಗೆ ಹೊರಡ್ತೀರೋ ಇಲ್ಲ ಅಂದ್ಕೊಳ್ತಿರೋ ಮನಸ್ಸಲ್ಲಿ ಖಂಡಿತವಾಗಿಯೂ ಅದೇ ರೀತಿ ಊರ್ಜೆಗಳು ನಿಮ್ಮ ಹತ್ರ ಬಳಿ ಬರ್ತವೆ. ಅಂದರೆ ಈ ಸೃಷ್ಟಿಯಲ್ಲಿ ನಕಾರಾತ್ಮಕ ಊರ್ಜೆಗಳು ಇದ್ದಾವೆ, ಸಕಾರಾತ್ಮಕ ಊರ್ಜೆಗಳು ಇದ್ದಾವೆ, ಹೆಚ್ಚಾಗಿರ್ತವೆ. ಅದರಲ್ಲೂ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಹೇರಳವಾಗಿರ್ತವೆ. ಈ ಸಮಯದಲ್ಲಿ ನೀವು ಯಾವುದನ್ನು ಮನಸ್ಸಲ್ಲಿ ಅನ್ಕೊಳ್ತಾ ಹೋಗ್ತಿರೋ, ಚಿಂತಿಸ್ತಾ ಹೋಗ್ತಿರೋ, ಯೋಜಿಸ್ತಾ ಹೋಗ್ತಿರೋ, ಯೋಚನೆ ಮಾಡ್ತಾ ಹೋಗ್ತಿರೋ ನಿಮ್ಮ ಬಳಿ ಆಕರ್ಷಣೆ ಆಗ್ತವೆ. ಹಾಗಾಗಿ ಅಮಾವಾಸ್ಯೆ ದಿನ ನೀವೇನಾದರೂ ಆಗ್ಬಿಡತ್ತಾ, ಇಲ್ಲ ಸಮಸ್ಯೆ ಆಗ್ಬಿಡತ್ತಾ, ಇಲ್ಲ ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಬಂದರೆ ಸಾಕು ಯಾಕೋ ನಮ್ಮ ಮನೇಲಿ ಜಗಳ ಆಗುತ್ತೆ, ಇಲ್ಲ ಅಂದರೆ ಯಾರಾದರೂ ಬಿದ್ದು ಗಾಯ ಮಾಡ್ಕೊಳ್ತಾರೆ, ಇಲ್ಲ ಏನಾದರೂ ವಸ್ತು ಒಡೆದೋಗುತ್ತೆ, ಇಲ್ಲ ಸಮಸ್ಯೆ ಉಂಟಾಗುತ್ತೆ ಅಂತೇಳಿ ನೀವು ಇದೇ ಮನಸ್ಸಲ್ಲಿ ಇದೇ ಮನಸ್ಸಿನ ಆಲೋಚನೆಯಲ್ಲಿ ಇರ್ತಾರೆ. ಹಾಗಾಗಿ ಅದು ನಡೆದೇ ನಡೆಯುತ್ತೆ. ಯಾಕಂದರೆ ನಿಮ್ಮ ಮನಸ್ಸು ಅದ್ರ ಬಗ್ಗೆ ತುಂಬಾ ದೃಢವಾದ ಒಂದು ವಿಶ್ವಾಸವನ್ನು ಹೊಂದಿದೆ. ಅದೇ ರೀತಿ ನೀವು ಅದನ್ನು ಸ್ವಲ್ಪ ಬದಲಾಯಿಸಿ ನೋಡಿ. ಈ ಅಮಾವಾಸ್ಯೆ ದಿನ ನನಗೆ ಒಳ್ಳೇದಾಗತ್ತೆ, ನಾನು ಅಂದ್ಕೊಂಡಿದ್ದ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲೊಂದು ಪೂಜೆ ಮಾಡಿಸ್ತೀನಿ, ಇಲ್ಲ ಈ ದಿನ ನಾನು ಕುಲದೇವರಿಗೆ ಹೋಗ್ತೀನಿ, ಇಲ್ಲ ಈ ದಿನ ನಾನು ಮನೆಯಲ್ಲೇ ಒಂದು ಪೂಜೆ ಮಾಡ್ತೀನಿ, ಈ ದಿನ ನಾನು ಒಂದು ದಾನದ ಸೇವೆ ಮಾಡ್ತೀನಿ, ಧರ್ಮದ ಸೇವೆ ಮಾಡ್ತೀನಿ, ಈ ರೀತಿ ನಾನು ಬೆಳಗ್ಗೆ ಬೇಗ ಏಳ್ತೀನಿ, ಪೂಜೆ ಮಾಡ್ತೀನಿ, ಹೀಗೆಲ್ಲ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಕೆಲವೊಂದು ಸಾರಿ ನಿಮ್ಮ ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ ಅಂದರೆ ಖಂಡಿತವಾಗಿಯೂ ನೆಗೆಟಿವ್ ತುಂಬಿದ ಜನರು ಇದ್ದಾರೆ ಅಂದರೆ ಆ ದಿನ ನಿಮ್ಮ ಮನೇಲಿ ಏನೋ ಒಂದು ರೀತಿ ಜಗಳ ಆಗೋ ರೀತಿಯಲ್ಲಿ ಅತಿರೇಕಕ್ಕೆ ಸಮಸ್ಯೆ ಹೋಗುತ್ತೆ. ಆವಾಗ ನೀವು ಸಾವಧಾನವಾಗಿರ್ಬೇಕಂದ್ರೆ ನಿಮಗೆ ಗೊತ್ತಿರುತ್ತಲ್ಲ ಅಮಾವಾಸ್ಯೆ ದಿನ ನಾವೇನು ಅನ್ಕೊಳ್ತೀವೋ ಅದಾಗತ್ತೆ. ಅಂದರೆ ನಾವು ಒಳ್ಳೇದನ್ನು ಮಾಡೋಕ್ಕೆ ಹೊರಟಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಆಗಿರ್ಬೋದು, ನಮ್ಮ ಮನೆಯ ಕುಟುಂಬದಲ್ಲಿರುವ ಕೆಲವು ಜನರ ನೆಗೆಟಿವಿಟಿ ಆಗಿರ್ಬೋದು, ಇದರ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ಯಾಕಂದರೆ ನೀವು ಒಂದು ಸಕಾರಾತ್ಮಕ ಊರ್ಜೆಗಳನ್ನು ತುಂಬಿಸ್ತಾ ಇರೋದು ಅದಕ್ಕಿಷ್ಟ ಆಗೋದಿಲ್ಲ ನೆಗೆಟಿವ್ ಎನರ್ಜಿ. ಹಾಗಾಗಿ ಅದು ಅಲ್ಲಿ ಏನಾದರೂ ಒಂದು ವಾತಾವರಣದಲ್ಲಿ ಗಂಭೀರತೆಯನ್ನು ಉಂಟು ಮಾಡಿ ಮನೆಯಲ್ಲಿ ಕಲಹ ಉಂಟಾಗೋ ಹಾಗೆ ಮಾಡುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಹೆದರಬಾರ್ದು. ಒಂದು ಸಾರಿ ಹೀಗಾಗತ್ತಾ ಹೆದರಲೇಬಾರ್ದು. ಮತ್ತೆ ಅದನ್ನು ಸರಿಪಡಿಸ್ಕೊಳ್ಳೋಕೆ ಮುಂದಿನ ಸಾರಿ ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ಅಮಾವಾಸ್ಯೆ ಬಂದಾಗ ನೀವು ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಾಗತ ಮಾಡಿ ಆ ದಿನ ಕೂಡ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಪೂಜೆ ಈ ರೀತಿ ಮಾಡಿಕೊಂಡಾಗ ಎರಡು ಮೂರು ಅಮಾವಾಸ್ಯೆ ಅನ್ನೋದ್ರಲ್ಲಿ ಅದು ಕ್ರಮೇಣ ತಿಳಿಯಾಗ್ತಾ ಬರುತ್ತೆ. ನಿಮ್ಮ ಮನೆಯ ವಾಸ್ತವ ಪರಿಸ್ಥಿತಿ ಸರಿಯಾಗೋದ್ರ ಜೊತೆಗೆ ಸಂಬಂಧಗಳಲ್ಲಿ ಜಗಳ ಆಗ್ತಾ ಇದೆ, ಗಂಡ ಹೆಂಡತಿ ಚೆನ್ನಾಗಿಲ್ಲ, ಇಲ್ಲಾಂದರೆ ಯಾರು ಮಧ್ಯಪ್ರವೇಶ ಮಾಡಿದರೆ, ಇನ್ನು ಯಾವುದ್ಯಾವುದೋ ರೀತಿ ಸಮಸ್ಯೆಗಳಿರ್ತವಲ್ವ, ಮಕ್ಕಳಲ್ಲಿ ಏನಾದ್ರು ಹುಷಾರಿಲ್ದಂಗೆ ಆಗೋದು, ಇಲ್ಲ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗೋದು, ಈ ರೀತಿ ಎಲ್ಲ ಆಗುತ್ತಲ್ಲ, ಅದು ಕ್ರಮೇಣ ತಡೀತಾ ಹೋಗುತ್ತೆ. ಯಾಕಂದರೆ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ತಿಂಗಳು ತಿಂಗಳಿಂದ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನಕಾರಾತ್ಮಕತೆ ಅನ್ನೋದು ಕ್ಷೀಣಿಸ್ತಾ ಬರುತ್ತೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಕೆಲವೊಂದು ಸಾರಿ ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಎಲ್ಲ ಪುನಸ್ಕಾರ ಪೂಜೆ ಪುನಸ್ಕಾರ ಹೆಚ್ಚಾಗಿ ಮಾಡಿದಾಗ ಸ್ವಲ್ಪ ಕಿರಿಕಿರಿ ಜಗಳಗಳು ಆಗೋದು ಯಾಕೆ ಗೊತ್ತಾ? ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅದಕ್ಕೆ ನಾನು ಪೂಜೆ ಮಾಡ್ತಾ ಇರೋದು, ಒಳ್ಳೆಯ ಒಂದು ಸಕಾರಾತ್ಮಕ ಯೋಜನೆಗಳನ್ನು ಯೋಚನೆಗಳನ್ನು ಮಾಡ್ತಾ ಇರೋದು, ಅದಕ್ಕೆ ಇಷ್ಟ ಇಲ್ಲ ಅಂತೇಳಿ ನೀವು ಆವಾಗಲೇ ಅಂದ್ಕೊಳ್ಬೇಕು. ಆವಾಗ ನೀವು ಹೆಚ್ಚಿನ ವಿಶ್ವಾಸದೊಂದಿಗೆ ಇನ್ನೂ ಬಲವಾದ ಒಂದು ಸಂಕಲ್ಪ ಮಾಡಿ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು, ಗುರು ಮೊರೆ ಹೋಗಬೇಕು, ಕುಲದೇವತೆ ಮೊರೆ ಹೋಗಿ, ಹಾಗೆ ಗ್ರಾಮ ದೇವತೆಗಳ ಮೊರೆ ಹೋಗಿ, ಖಂಡಿತವಾಗಿ ನಿಮಗೆ ಎಲ್ಲರ ರಕ್ಷಣೆ ಸಿಗುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆ ಆಗುತ್ತೆ ಅಂದರೆ ನೀವು ಆ ದಿನ ಒಂದು ಸಂಕಲ್ಪ ಮಾಡಬೇಕು. ಅಂದರೆ ನಾನು ಯಾವುದಾದ್ರೂ ಇವತ್ತು ಮಂದಿರಕ್ಕೆ ಹೋಗ್ತೀನಿ, ಒಂದು ಸೇವೆ ಮಾಡಿಸ್ತೀನಿ, ದಾನ ಧರ್ಮದ ಸೇವೆ ಆಗಿರ್ಬೋದು, ಈ ರೀತಿ ನೀವು ಅಂದ್ಕೊಂಡಾಗ ಖಂಡಿತವಾಗಿ ಅದರ ಪ್ರಮಾಣ ತಗ್ತಾ ಹೋಗುತ್ತೆ, ಈ ರೀತಿ ಆಗುತ್ತೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಹೆದರೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಹೆದರದೆ ನೀವು ಅದನ್ನು ಒಳ್ಳೆ ದಿನ ಅಂತೇಳಿ ಸ್ವೀಕಾರ ಮಾಡಿದಷ್ಟು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಹತ್ರ ಆಗ್ತಾ ಹೋಗುತ್ತೆ, ನಕಾರಾತ್ಮಕತೆ ಇರೋದು ನಿಮ್ಮಿಂದ ದೂರವಾಗ್ತಾ ಹೋಗುತ್ತೆ. ಈ ಅಮಾವಾಸ್ಯೆ ದಿನಗಳಲ್ಲಿ ನಿಮ್ಮ ಪಿತೃಗಳಿಗೆ ಒಂದು ಸೇವೆ ಮಾಡಲಿಕ್ಕೆ ಒಂದು ಅದ್ಭುತ ದಿನ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮ ಪಿತೃಗಳು ನಿಮ್ಮ ಮೇಲೆ ಏನಾದರೂ ಕೋಪಗೊಂಡಿದ್ರೆ, ಅಂದರೆ ನೀವು ಅವರಿದ್ದಾಗ ಯಾವುದೇ ರೀತಿ ಅವರಿಗೆ ತೊಂದರೆ ಕೊಟ್ಟಿದ್ರೆ, ಇಲ್ಲ ಅಂದರೆ ಅವ್ರ ಮನಸ್ಸಿಗೆ ನೋವು ಮಾಡಿದರೆ, ಇಲ್ಲ ಅವ್ರನ್ನ ಇಲ್ಲ ಅಂದರೆ ಅವರ ಕೊನೆ ಕಾಲದಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳದೆ ತಾತ್ಸಾರ ಮಾಡಿದರೆ, ಈ ರೀತಿ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ಅವ್ರ ಮನಸ್ಸಿಗೆ ತುಂಬ ವೇದನೆ ಆಗಿರುತ್ತೆ. ಹೇಳ್ಕೊಳ್ಳೋಕ್ಕಾಗದೇ ಇರೋ ಒಂದು ವೇದನೆ ಇಂದ ಅವರು ಸಾವನ್ನು ಅಪ್ಪಿದಾಗ ಏನಾಗುತ್ತೆ ಅಂದರೆ ಅದು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಶಾಪ ಮತ್ತು ಕರ್ಮದ ರೂಪದಲ್ಲಿ ನಿಮ್ಮನ್ನು ಬಂದು ಕೆಲವೊಂದು ಸಮಸ್ಯೆಗಳಿಂದ ಬಾಧಿಸ್ತಾ ಇರುತ್ತೆ. ಅಂದರೆ ಮದುವೆ ಆಗೋದ್ರಲ್ಲಿ ವಿಳಂಬ ಆಗಿರ್ಬೋದು, ಸಂತಾನ ಆಗೋದ್ರಲ್ಲಿ ವಿಳಂಬ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸ ಶುರು ಮಾಡಬೇಕು ಅಂದರೆ ಅಲ್ಲಿ ಆಗೋದಿಲ್ಲ, ಅದು ಜಗಳ ಆಗುತ್ತೆ, ಇಲ್ಲ ಮನೆಯಲ್ಲೇ ಸಮಸ್ಯೆ ಆಗುತ್ತೆ, ಮನೆಯಲ್ಲಿ ಪದೇ ಪದೇ ಜಗಳ ಆಗೋದು, ಸಂಬಂಧಗಳ ಮಧ್ಯೆ ಒಂದು ಹೊಂದಾಣಿಕೆ ಇಲ್ಲದೆ ಹಂಗಾಗಿರೋದು, ಮಕ್ಕಳು ಮಾತು ಕೇಳದೆ ಇರೋ ಹಾಗಾಗಿರ್ಬೋದು. ಅವೆಲ್ಲವೂ ಏನಾಗುತ್ತೆ ಅಂದರೆ ಕರ್ಮದ ರೂಪದಲ್ಲಿ ನೀವೇನು ಕೊಟ್ಟಿರ್ತೀರಲ್ಲ ಅದನ್ನು ಈ ರೀತಿಯಾಗಿ ಅನುಭವಿಸು ನೀನು, ನಿನಗೂ ನೋವು ಅಂದರೆ ಏನು ಅಂತ ಗೊತ್ತಾಗಬೇಕು ಅನ್ನೋ ರೀತಿಲಿ ಆ ಕರ್ಮ ಮರಳಿ ಮರಳಿ ಕೊಡ್ತಾ ಇರುತ್ತೆ. ಅಂದರೆ ಇಲ್ಲಿ ನಮ್ಗೇನು ಸಿಗುತ್ತೋ ಸುಖ, ಸಂತೋಷ, ನೆಮ್ಮದಿ ಸಿಗ್ತಾ ಇದೆ ಅಂದರೆ ಅದು ಕೂಡ ನಮ್ಮ ಕರ್ಮ. ಒಳ್ಳೆಯ ಮಕ್ಕಳು ಹುಟ್ಟಿದ್ದಾರೆ ಅಂದರೆ ಅದು ಕೂಡ ನಮ್ಮ ಕರ್ಮ. ಇಲ್ಲ ಅಂದರೆ ನಮಗೆ ತೊಂದರೆ ಕೊಡೋ ಮಕ್ಕಳು ಹುಟ್ಟಿದ್ದಾರೆ, ಇಲ್ಲ ಅಂದರೆ ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀವಿ, ಇಲ್ಲ ಇನ್ಯಾವುದೋ ರೀತಿ ಸಮಸ್ಯೆಗಳು ಇದ್ದಕ್ಕಿದ್ದ ಹಾಗೆ ನಮ್ಮ ಜೀವನದಲ್ಲಿ ಆವರಿಸ್ತಾ ಇದ್ದಾವೆ, ಕಷ್ಟದ ರೂಪದಲ್ಲಿ, ದುಃಖದ ರೂಪದಲ್ಲಿ, ಇನ್ಯಾವುದೋ ರೀತಿಲಿ ಅನ್ನೋ ರೀತಿಲಿ ಆದರೆ ಅದು ಕೂಡ ಕರ್ಮ. ಅಂದರೆ ನಾವೇನು ಕೊಟ್ಟಿರ್ತೀವೋ ಅದು ಮರಳಿ ಸಿಗ್ತಾ ಇರುತ್ತೆ. ಇದಕ್ಕೆ ಪರಿಹಾರ ಇಲ್ಲ ಅಂತ ಏನಿಲ್ಲ. ಸಮಸ್ಯೆ ಹುಟ್ಕೊಂಡಿದೆ ಅಂದರೆ ಅದು ಪರಿಹಾರ ಇರುತ್ತೆ. ಆ ಪರಿಹಾರವೇ ನಮ್ಮ ಸತ್ಕರ್ಮಗಳು. ಈ ಸತ್ಕರ್ಮಗಳ ಕಡೆ ನಮ್ಮ ಮನಸ್ಸು ಜಾರಿದಾಗ, ವಾಲ್ದಾಗ, ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಸಾಗಿದಾಗ, ಗುರುವಿನ ಶರಣದಲ್ಲಿ ನಾವು ಹೋದಾಗ ನಮಗೆ ಅನೇಕ ರೀತಿಯ ಸಹಾಯ ಸಿಗುತ್ತೆ. ಉಪದೇಶಗಳ ಮೂಲಕ ಆಗಿರ್ಬೋದು, ಪರಿಹಾರಗಳ ಮೂಲಕ ಆಗಿರ್ಬೋದು, ಸಂದೇಶಗಳ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ವಿಚಾರ ನಮ್ಮ ಗಮನಕ್ಕೆ ಬರುತ್ತೆ. ಅದರಲ್ಲಿ ನಮಗೆ ಮನಸ್ಸು ಸ್ಥಿರವಾಗಿ ನಿಂತು ಈ ಪರಿಹಾರವನ್ನು ನಾವು ಮಾಡ್ಕೊಳ್ಳೋಣ, ಇದು ಸರಿ ಇದೆ ಅಂತೇಳಿ ನಿಮಗೆ ಅನ್ನಿಸ್ದಾಗ ಅಲ್ಲಿಗೆ ನಿಮಗೆ ಒಂದು ತಿರುವು ಸಿಕ್ತು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು ಖಂಡಿತ. ಹಾಗಾಗಿ ಹಾಗಾಗಿ ಸ್ನೇಹಿತರೆ, ಈ ದಿನ, ಈ ಅಮಾವಾಸ್ಯೆ ದಿನ, ಇವತ್ತು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ, ಇವತ್ತು ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಅಮಾವಾಸ್ಯೆ ಶುರುವಾದರೆ ರಾತ್ರಿ ಇಡೀ ಇರುತ್ತಲ್ವ. ಇವತ್ತು ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ನಿಮ್ಮ ಮೂರು ಇಚ್ಛೆಗಳು ಏನಿರ್ತವೋ ಅವುಗಳನ್ನು ಒಂದು ಪೇಪರ್ ಮೇಲೆ ಬರೆದ್ಬಿಡಿ. ವೈಟ್ ಪೇಪರ್ ಆದರೂ ತಗೊಳ್ರಿ, ಯೆಲ್ಲೋ ಪೇಪರ್ ಆದರೂ ತಗೊಳ್ರಿ. ಪೆನ್ನಿನ ವಿಚಾರಕ್ಕೆ ಬಂದರೆ ನೀವು ಗ್ರೀನ್ ಇಂಕಲ್ಲಾದರೂ ಬರೀರಿ, ಯೆಲ್ಲೋ ಇಂಕಲ್ಲಾದರೂ ಬರೀರಿ, ರೆಡ್ ಇಂಕಲ್ಲಾದರೂ ಬರೀರಿ. ನಿಮ್ಮ ಹಾಗೆ ನಿಮ್ಮ ಮಕ್ಕಳ ಪರವಾಗಿ ನೀವು ಒಂದು ಮೂರು ಇಚ್ಛೆಗಳನ್ನು ಬರ್ಕೊಳ್ಬೇಕು. ಮಡಚಿ ಒಂದು ಯೆಲ್ಲೋ ಬಣ್ಣದ ದಾರವನ್ನು ತಗೊಂಡು ಅದಕ್ಕೆ ಒಂಬತ್ತು ಬಾರಿ ಸುತ್ತಬೇಕು. ಆ ಚೀಟಿಗೆ ಸುತ್ತಿ ನೀವು ನಿಮ್ಮ ತಲೆಯ ದಿಂಬಿನ ಅಡಿಗೆ ಇಟ್ಕೊಂಡು ಮಲಗಬೇಕು ದಿನನಿತ್ಯ. ಒಂಬತ್ತು ದಿನಗಳ ಕಾಲ ಈ ರೀತಿ ಮಾಡಬೇಕು. ಅದನ್ನು ಓದಬೇಕು. ನಿಮ್ಮ ಇಚ್ಛೆ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರ್ಕೊಂಡಿರ್ಬೇಕು ನೀವು ಅದನ್ನು. ನಾನೊಂದು ಮನೆ ಕಟ್ತಾ ಇದ್ದೀನಿ, ಅದರಲ್ಲಿ ಯಾವುದೇ ರೀತಿ ವಿಘ್ನಗಳು ಬರೋಲ್ಲ, ಮನೆ ಆರಾಮಾಗಿ ನಾನು ಕಟ್ತೀನಿ, ಹಣಕಾಸಿನ ಸಮಸ್ಯೆ ಎಲ್ಲ ನಿವಾರಣೆಯಾಗಿ ನನಗೆಲ್ಲ ರೀತಿಯಲ್ಲೂ ಹಣ ಹಣದ ಅನುಕೂಲ ಆಗುತ್ತೆ ಅನ್ನೋ ರೀತಿಲಿ ಬರ್ಕೋಬೇಕು. ಇಲ್ಲ ಅಂದರೆ ನಾನು ಬಯಸ್ತಾ ಇರೋ ಕೆಲಸನೇ ನನಗೆ ಸಿಕ್ಕಿದೆ, ಅದರಿಂದ ನನಗೆ ತುಂಬ ಖುಷಿಯಾಗಿದೆ, ಧನ್ಯವಾದಗಳು ಅನ್ನೋ ರೀತಿಲಿ ಬರ್ಕೊಳ್ಬೇಕು. ಹಾಗೆ ನನಗೊಂದು ಸಂತಾನ ಭಾಗ್ಯ ಕರುಣಿಸಿದ್ದಕ್ಕಾಗಿ ಗುರುವಿಗೆ ಧನ್ಯವಾದಗಳು ಅನ್ನೋ ರೀತಿಲಿ ಬರ್ಕೊಳ್ಬೇಕು. ಈ ರೀತಿಯಾಗಿ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಅದಕ್ಕೋಸ್ಕರ ಧನ್ಯವಾದಗಳು ಅನ್ನೋ ರೀತಿಲಿ ಎಲ್ಲ ನಿಮಗೆ ಸಿಕ್ಕಿದೆ. ಪ್ರೆಸೆಂಟ್ ಟೆನ್ಸಲ್ಲಿ ಆ ಗುರು ನಿಮಗೆ ಕೊಟ್ಟಿದ್ದಾರೆ, ಆ ದೈವ ಶಕ್ತಿಗಳು ನಿಮ್ಮ ಮೊರೆಯನ್ನು ಆಲಿಸಿ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ಕೊಳ್ಬೇಕು. ಕೊನೆಯಲ್ಲಿ ಧನ್ಯವಾದಗಳು ಅಂತೇಳಿ ಬರೆದು ಆ ಚೀಟಿಯನ್ನು ಮಡಚಿ ಅದಕ್ಕೆ ಎಲ್ಲೋ ಬಣ್ಣದ ದಾರವನ್ನು ತಗೊಂಡು ಒಂಬತ್ತು ಬಾರಿ ಸುತ್ತಿ ಅದನ್ನು ನಿಮ್ಮ ತಲೆದಿಂಬಿನ ಅಡಿಗೆ ಇಟ್ಕೊಂಡು ಒಂಬತ್ತು ದಿನಗಳ ಕಾಲ ಇದೇ ರೀತಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಅದನ್ನು ನೋಡಬೇಕು, ಓದಬೇಕು. ಹಾಗೆ ನೀವು ಗುರುವಿನ ಒಂದು ಮಂತ್ರ ಓಂ ಶರಣಾಗತ ವತ್ಸಲಾಯ ನಮಃ ಅಂತೇಳಿ ಸಾಯಿಬಾಬಾರವರ ಈ ದಿವ್ಯ ಮಂತ್ರವನ್ನು ಒಂಬತ್ತು ಬಾರಿ ಹೇಳ್ಕೊಳ್ಬೇಕು. ಮತ್ತೆ ಅದನ್ನು ದಿಂಬಿನ ಅಡಿ ಇಟ್ಕೊಂಡು ಮಲ್ಕೊಳ್ಬೇಕು. ಈ ರೀತಿ ಒಂಬತ್ತು ದಿನಗಳ ಕಾಲ ಮಾಡಿದ ನಂತರ ಅದನ್ನು ಒಂಬತ್ತನೇ ದಿನ ಆದಮೇಲೆ ಹತ್ತನೇ ದಿನ ಅದನ್ನು ನೀವು ಯಾವುದಾದ್ರೂ ಹರಿಯುವ ನೀರಿಗೆ ಹಾಕಬೇಕು, ಇಲ್ಲಾಂದರೆ ತುಳಸಿ ಗಿಡದ ಮಣ್ಣು ಕೆಳಗಡೆ ಹುಗಿಬೇಕು, ಇಲ್ಲಾಂದರೆ ಯಾವುದಾದ್ರೂ ಒಂದು ಪಾಟಲ್ಲೂ ಕೂಡ ಮಣ್ಣಿದೆ ಅಂದರೆ ಆ ಮಣ್ಣೊಳಗೆ ಸ್ವಲ್ಪ ಮಣ್ಣನ್ನು ಸರಿಸಿ ಅದರೊಳಗೆ ಮುಚ್ಚಿ ಬಿಡಬೇಕು. ಅದು ಪಂಚಭೂತಗಳಲ್ಲಿ ಲೀನವಾಗೋ ಹಾಗೆ ಅದು ಮಣ್ಣಲ್ಲಿ ಲೀನವಾಗುತ್ತೆ. ಹರಿಯುವ ನೀರಲ್ಲಿ ಬಿಡ್ಬೋದು, ಇಲ್ಲಾಂದರೆ ಅಗ್ನಿಯಲ್ಲಿ ಸ್ಪರ್ಶ ಮಾಡಿ ಅದರ ಬೂದಿಯನ್ನು ಕೈಯಲ್ಲಿ ಹಿಡ್ಕೊಂಡು ನನ್ನ ಎಲ್ಲ ಇಚ್ಛೆಗಳು ಪೂರ್ಣವಾದವು, ಗುರುವು ನನಗೆ ಸಹಾಯ ಮಾಡಿದರು, ನನ್ನ ಎಲ್ಲ ರೀತಿಯ ಕೆಟ್ಟ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಲಿ ನನಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಅದನ್ನು ಗಾಳಿಗೆ ಊದಬೇಕು. ಈ ರೀತಿ ಮಾಡ್ಕೊಳ್ಬೇಕು. ಈ ಎಲ್ಲ ಇಚ್ಛೆಗಳು ನಿಮ್ಮ ಈಡೇರಬೇಕು ಅಂದರೆ ಮೊದಲು ನಿಮ್ಮಲ್ಲಿ ಒಂದು ದೃಢವಾದ ವಿಶ್ವಾಸ ಇರಬೇಕು, ಹಾಗೆ ಒಂದು ಸಮರ್ಪಣಾ ಭಾವ ಇರಬೇಕು, ಹಾಗೆ ಪಶ್ಚಾತ್ತಾಪದ ಭಾವ ಇರಬೇಕು. ನೀವು ಏನು ಮಾಡಿದಿರಲ್ಲ ತಪ್ಪು, ಅದರ ಅರಿವಿರಬೇಕು ನಿಮಗೆ. ತಪ್ಪಿನ ಅರಿವಾಗದೆ ನೀವು ಸರಿದಾರಿಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಹಾಗೆ ಈ ರೀತಿಯಾಗಿ ನೀವು ತಪ್ಪಿಗೋಸ್ಕರ ಒಂದು ಕ್ಷಮೆಯನ್ನು ಮನಃಪೂರ್ವಕವಾಗಿ ಯಾಚಿಸಿದಾಗ ನಿಮ್ಮ ತಪ್ಪಿನ ಅರಿವು ನಿಮಗಾದಾಗ ಮಾತ್ರ ನಿಮಗೆ ನೀವು ಅಂದ್ಕೊಂಡಿರೋ ಇಚ್ಛೆಗಳು ಈಡೇರುವಲ್ಲಿ ಸಹಾಯ ಮಾಡ್ತವೆ ಸ್ನೇಹಿತರೆ. ಹಾಗೆ ನಾಳೆಯ ದಿನ ನಿಮ್ಮ ಕೈಲಾದರೆ ಶನಿವಾರ ಇರೋದ್ರಿಂದ, ಹಾಗೆ ಶನಿ ಅಮಾವಾಸ್ಯೆ ಇರೋದ್ರಿಂದ ಬಹಳ ವಿಶೇಷವಾದ ದಿನ ಅಂತ ಹೇಳಲಾಗಿದೆ. ಈ ದಿನ ಒಂದು ಕಾಲು ಕೆ ಜಿ ಎಳ್ಳನ್ನು ತಗೊಂಡು ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಮಕ್ಕಳು ಇಬ್ಬರಿದ್ದಾರೆ, ಮಾತು ಕೇಳ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾರೆ, ದಾರಿ ತಪ್ಪಿದ್ದಾರೆ, ಈ ರೀತಿ ಇದ್ದರೆ, ಇಲ್ಲ ಗಂಡನ ಕೂಡ ಆರೋಗ್ಯ ಸರಿ ಇಲ್ಲ, ಇಲ್ಲ ಯಾರದೇ ಆರೋಗ್ಯ ಸರಿ ಇಲ್ಲ, ಇಲ್ಲ ನಿಮ್ಮದೇ ಆರೋಗ್ಯ ಸರಿ ಇಲ್ಲ, ಈ ರೀತಿ ಎಲ್ಲ ಇದ್ದಾಗ ನಿಮ್ಮ ಮೇಲಿನಿಂದ ಕೆಳವರೆಗೂ ಮೂರು ಸಾರಿ ಆ ಎಳ್ಳನ್ನು ತಗೊಂಡು ನಿವಾಳಿಸ್ಬೇಕು. ಅಂದರೆ ಎಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಪೂರ್ಣವಾಗಿ ಈ ಎಳ್ಳು ಹೀರ್ಕೊಳ್ತು. ಇದರಿಂದ ನಾನು ಆರೋಗ್ಯವಂತಳಾದೆ, ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಯಿತು, ಭಗವಂತನ ಅನುಗ್ರಹ ಆಶೀರ್ವಾದ ನನಗೆ ಪ್ರಾಪ್ತಿಯಾಯಿತು ಅಂತೇಳಿ ಹೇಳ್ಕೊಳ್ಬೇಕು. ಪ್ಯಾಕೆಟಲ್ಲಿ ಏನು ಅಂಗಡಿಯಿಂದ ತಂದಿರ್ತೀರಲ್ಲ ಕಾಲು ಕೆ ಜಿ ಎಳ್ಳು, ಪ್ಯಾಕೆಟಲ್ಲೇ ನೀವು ಪೂರ್ಣ ಅಂದರೆ ಅದು ಕಟ್ಟಿರೋ ಪ್ಯಾಕೆಟಿಂದಲೇ ನೀವು ನಿವಾಳಿಸಿ ನಂತರ ಅದನ್ನು ಯಾವುದಾದ್ರೂ ಮಂದಿರಕ್ಕೆ ಇಲ್ಲ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಯಾರು ಸ್ವೀಕಾರ ಮಾಡಲ್ಲ ಅಂದ ಕಾಲಕ್ಕೆ ಹರಿಯುವ ನೀರಲ್ಲಿ ಅದನ್ನು ಬಿಡಬೇಕಾಗತ್ತೆ. ಹರಿಯುವ ನೀರಲ್ಲಿ ಬಿಡಬೇಕಾದ್ರೆ ಪ್ಯಾಕೆಟನ್ನು ಬಿಚ್ಚಿ ನೀರಲ್ಲಿ ಅದನ್ನು ವಿಲೀನಗೊಳಿಸಬೇಕು. ಈ ರೀತಿಯಾಗಿ ಹರಿಯುವ ನೀರು ಮೂಲಕ ನಿಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ಪೂರ್ಣವಾಗಿ ಹೋಗುತ್ತೆ. ಬ್ರಾಹ್ಮಣರಿಗೆ ದಾನ ಕೊಟ್ಟರು ಕೂಡ ಅಷ್ಟೇ ಶ್ರೇಷ್ಠ. ಯಾವುದಾದ್ರೂ ಒಂದು ಶನಿ ದೇವರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನಗಳಿಗೆ ಹೋಗಿ ಕೊಟ್ಟು ಬಂದರೆ ಆಯಿತು. ಈ ರೀತಿಯಾಗಿ ಮೂರು ಇಲ್ಲ ಒಂಬತ್ತು ಅಮಾವಾಸ್ಯೆಗಳು ನೀವು ಮಾಡ್ಕೊಳ್ತಾ ಬಂದ ಹಾಗೆ ನಿಮ್ಮ ಮನೆಯಲ್ಲಿರುವ ಪೂರ್ತಿಯಾದ ಒಂದು ನೆಗೆಟಿವಿಟಿ ದೂರವಾಗುತ್ತೆ. ಯಾರೆಲ್ಲ ಕಿರಿಕಿರಿ ಮಾಡ್ತಾರೆ, ಯಾವೆಲ್ಲ ಸಂಬಂಧಗಳು ಹದಗೆಟ್ಟಿದ್ದಾವೆ, ಜಗಳ ಇರ್ಬೋದು, ಸಮಸ್ಯೆಗಳಿರ್ಬೋದು, ಆರ್ಥಿಕ ಪರಿಸ್ಥಿತಿಗಳು ಹದಗೆಟ್ಟಿರ್ಬೋದು, ಇವೆಲ್ಲವೂ ನಿವಾರಣೆ ಆಗುತ್ತೆ. ಎಂತಹ ಅಡೆತಡೆಗಳಿದ್ರೂ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ ನೆಗೆಟಿವ್ ಎನರ್ಜಿಯಿಂದ ರಿಮೂವ್ ಮಾಡಲಿಕ್ಕೆ. ಆದರೆ ಎಲ್ಲದಕ್ಕೂ ಮೊದಲು ನಿಮ್ಮಲ್ಲಿ ನಂಬಿಕೆ ಇರಬೇಕು. ಯಾಕಂದರೆ ಈ ಎಳ್ಳು ಅನ್ನೋದು ಶನಿದೇವರಿಗೆ ತುಂಬ ಇಷ್ಟವಾದ ವಸ್ತು. ಹಾಗೆ ಇದು ನಮಗೆ ಋಣದಿಂದ ಮುಕ್ತ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಪ್ರಕೃತಿಯಲ್ಲಿ ಸಿಗುವ ಕೆಲವು ವಸ್ತುಗಳು ಕೂಡ ದೈವಾಂಶವನ್ನು ಹೊಂದಿರ್ತವೆ. ಹಾಗಾಗಿ ಈ ವಸ್ತುಗಳು ಈ ವಸ್ತುಗಳನ್ನು ನಾವು ದೈವ ದೇವರ ಸಂಪರ್ಕದಲ್ಲಿ ಏನಾದರೂ ಒಂದು ಪಡ್ಕೊಳ್ಳೋಕ್ಕೆ ಬಳಸ್ಕೊಂಡಾಗ ಅದು ಅದರದ್ದೇ ಆದ ವಿಶೇಷವಾದ ಪರಿವರ್ತನೆಯನ್ನು ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗುತ್ತೆ. ಹಾಗಾಗಿ ಎಳ್ಳನ್ನು ಬಳಸ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಒಂದು ನಕಾರಾತ್ಮಕತೆ ಇದೆ, ಒಂದು ಆಲಸ್ಯ ಉಂಟಾಗ್ತಾ ಇದೆ, ಪದೇ ಪದೇ ನಿದ್ದೆ ಬರ್ತಾ ಇದೆ, ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಆಲಸ್ಯ, ಮೈಕೈ ನೋವು, ಎಲ್ಲೋ ಹೊರಗಡೆ ಹೋಗಿ ಬಂದ ತಕ್ಷಣ ಏನೋ ಒಂಥರ ಮೈಕೈ ನೋವು, ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಮಲಗಿಬಿಡೋಣ ಅಂತ ಅನಿಸುತ್ತೆ, ಏನೋ ಒಂದು ಒಳ್ಳೆಯ ಆಲೋಚನೆ ಬರೋದಿಲ್ಲ, ಊಟ ಮಾಡೋದು, ಅಡುಗೆ ಮಾಡೋದು, ಮಲಗಿಬಿಡೋದು, ಕೆಲಸ ಎಲ್ಲ ಯಾವಾಗ ಬೇಕಾದರೆ ಯಾವಾಗ ಮಾಡ್ಕೊಳ್ಳಿ, ಈ ರೀತಿ ಕೆಲವರಿಗೆ ಆಗಿರುತ್ತೆ. ಇದು ಒಂದು ನೆಗೆಟಿವ್ ಎನರ್ಜಿನೇ. ಹಾಗಾಗಿ ಈ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ ತುಂಬ ಸಾಕಷ್ಟು ಪರಿಹಾರಗಳನ್ನು ತಿಳಿಸಿದ್ದೇನೆ, ಆದರೂ ಕೂಡ ಇಲ್ಲಿ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನಾಳೆ ಭಾನುವಾರ ಮೂರು ದಿನವೂ ಸಹ ನೀವು ಮೇ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಉಪ್ಪನ್ನು ತಗೊಂಡು ಅದನ್ನು ಮೇಲಿನಿಂದ ಕೆಳಗೆ ಮೂರು ಸರಿ ನಿವಾಳಿಸ್ಕೊಂಡು ಸಿಂಕಲ್ಲಿ ಹಾಕಿ ನೀರು ಹಾಕ್ಬಿಟ್ಟು ಕೈಕಾಲು ಮುಖ ತೊಳೆದು ದೇವರ ಪ್ರಸಾದವನ್ನು ಹಣೆಗೆ ಇಟ್ಕೊಂಡು ಮಲ್ಕೊಳ್ಳಿ.
ಬಹಳ ಅಂದರೆ ಬಹಳನೇ ಒಂದು ಉತ್ತಮವಾದ ಫೀಲ್ ಉಂಟಾಗುತ್ತೆ, ಶಾಂತಿ ನೆಮ್ಮದಿಯ ಅನುಭವ ಆಗುತ್ತೆ, ನೆಗೆಟಿವಿಟಿ ದೂರವಾಯಿತು ಅನ್ನೋ ರೀತಿಲಿ ನಿಮಗೆ ತುಂಬಾ ಖುಷಿ ಆಗುತ್ತೆ. ಮೂರು ದಿನಗಳ ಕಾಲ ಮಾಡ್ಕೊಳ್ಳಿ. ಇವತ್ತು ಶನಿವಾರ ಮತ್ತು ಭಾನುವಾರ ಮೂರು ದಿನಗಳ ಕಾಲ ಮಾಡ್ಕೊಳ್ಳಿ. ಹಾಗೆ ಒಂದು ಏಳು ಲವಂಗವನ್ನು ತಗೊಳ್ಳಿ, ಹಾಗೆ ಸ್ವಲ್ಪ ಕರ್ಪೂರವನ್ನು ತಗೊಳ್ಳಿ, ಹಾಗೆ ಸ್ವಲ್ಪ ಹಳದಿ ಸಾಸಿವೆಯನ್ನು ತಗೊಳ್ಳಿ. ಈ ಮೂರು ವಸ್ತುಗಳನ್ನು ಕೈಯಲ್ಲಿ ಹಿಡಿದು ಮೇಲಿಂದ ಕೆಳಗೆ ಮೂರು ಸರಿ ನಿವಾಳಿಸಿ ಎಲ್ಲ ನೆಗೆಟಿವ್ ಎನರ್ಜಿ ರಿಮೂವ್ ಆಯಿತು ಅಂದರೆ ಎಲ್ಲದೂ ನನ್ನಲ್ಲಿ ಏನಿದೆ ಒಂದು ಆಲಸ್ಯ, ಕೆಟ್ಟ ದೃಷ್ಟಿ ಬಿದ್ದಿದ್ದಕ್ಕೆ ಹೀಗಾಗಿತ್ತಾ, ಇಲ್ಲ ಯಾರೋ ನನ್ನನ್ನು ನೋಡಿದ್ದಕ್ಕೆ ಹೀಗಾಗಿತ್ತಾ, ಏನೇನೋ ಒಂದು ರೀತಿಯ ಕಾರಣಗಳಿರ್ತವೆ. ಯಾಕಂದರೆ ಜನರ ದೃಷ್ಟಿ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ ಎಲ್ಲ ಸಮಯದಲ್ಲೂ. ಹಾಗಾಗಿ ಕೆಲವರ ದೃಷ್ಟಿಯಿಂದ ಕೂಡ ನಿಮ್ಮ ಮೇಲೆ ಒಂದು ನಕಾರಾತ್ಮಕ ಪ್ರಭಾವ ಬಿದ್ದು ನಿಮ್ಮಲ್ಲಿ ಒಂದು ಆಲಸ್ಯ, ಸೋಮಾರಿತನ, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ದೇಹ ಬಾಧೆಗಳು ಉಂಟಾಗ್ತಾ ಇರ್ತವೆ. ಹಾಗಾಗಿ ಎಲ್ಲ ರೀತಿಯ ಕೆಟ್ಟ ದೃಷ್ಟಿಗಳು ಇದರಲ್ಲಿ ಬಂದಿವೆ ಅಂತ ಹೇಳಿ ಅದನ್ನು ಒಂದು ಸಣ್ಣದಾಗಿ ಮಣ್ಣಿನ ಬೌಲಾಗಿರ್ಬೋದು, ಇಲ್ಲ ಒಂದು ಯಾವುದಾದ್ರೂ ಒಂದು ಪ್ಲೇಟ್ ಮೇಲೆ, ಇಲ್ಲ ಪೇಪರ್ ಮೇಲೆ, ರಟ್ಟು ಮೇಲೆ ಇಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಅದನ್ನು ಸುಟ್ಟು ಬಿಡಬೇಕು ಎಲ್ಲದನ್ನು. ಇಲ್ಲ ಕೆಂಡ ಇದೆ ಅಂದರೆ ಕೆಂಡದೊಳಗೆ ಇವು ಮೂರು ವಸ್ತುಗಳನ್ನು ಹಾಕಿ ಸುಟ್ಟು ಬಿಡಬೇಕು. ಈ ರೀತಿ ಕೂಡ ನೀವು ಮಾಡ್ಕೊಳ್ಳಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈ ಮೂರು ದಿನಗಳಲ್ಲಿ ನಿಮ್ಗೆ ಯಾವ ದಿನ ಮಾಡ್ಕೊಳ್ಳೋಕ್ಕಾಗುತ್ತೋ ಮಾಡ್ಕೊಳ್ಳಿ, ಇಲ್ಲ ಮೂರು ದಿನ ಮಾಡ್ಕೊಳ್ತೀನಿ ಅಂದರೆ ಇನ್ನೂ ಒಳ್ಳೆಯದು. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಾಳೆ ದಿನ ಶನಿ ಅಮಾವಾಸ್ಯೆ ಇರೋದ್ರಿಂದ ನಾಳೆ ನಿಮ್ಮ ಕೈಲಾದರೆ ಒಂದು ಅನ್ನ ಮಾಡಿ ಬೆಳಗ್ಗೆ ಅದಕ್ಕೆ ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಒಂದು ಚಿಟಿಕೆ ಕಪ್ಪು ಎಳ್ಳನ್ನು ಬೆರೆಸಿ, ಕಪ್ಪು ಎಳ್ಳು ಇಲ್ಲದ್ರೂ ಪರವಾಗಿಲ್ಲ, ಇದ್ದರೆ ಬೆರೆಸಿ ಬೆರೆಸಿ ಅದನ್ನು ಕಲಸಿ ನಿಮ್ಮ ಕೈಲಿ ಒಂದು ಎಲೆಯಲ್ಲಿ, ಒಂದು ಮುತ್ತಲೆ ಎಲೆ ಸಿಗುತ್ತಲ್ಲ, ಇಲ್ಲ ಅಂದರೆ ಈಗ ಒಂದು ಅಂಗಡಿಲೆಲ್ಲ ಒಂದು ಎಲೆಗಳು ಸಿಗ್ತಾವಲ್ಲ ರೆಡಿಮೇಡ್ ಎಲೆ, ಅವನ್ನ ತರಿಸಿ ಅದರೊಳಗೆ ಇಟ್ಟು ನಿಮ್ಮ ಮನೆಯ ಟೆರೆಸ್ ಮೇಲೆ ಒಂದು ಪ್ರಾರ್ಥನೆ ಮಾಡಿಕೊಂಡು ಪೂರ್ವಜರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಈ ರೀತಿ ಮಾಡಿ. ಅಂದರೆ ಎಲ್ಲರೂ ಅಮಾವಾಸ್ಯೆ ದಿನ ಪಿತೃತರ್ಪಣ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಅಂದರೆ ಏನೇನೋ ಒಂದು ರೀತಿ ಸಮಸ್ಯೆ ಇರುತ್ತೆ, ಇಲ್ಲ ಹಣದ ಸಮಸ್ಯೆ ಇರುತ್ತೆ, ಇಲ್ಲ ಏನೇನೋ ಸಮಸ್ಯೆ ಇರ್ತಾವಲ್ಲ. ಹಾಗಾಗಿ ನೀವು ಇಷ್ಟು ಮಾಡಿಕೊಂಡು ಟೆರೆಸ್ ಮೇಲೆ ಒಯ್ದು ಅದನ್ನು ಇಟ್ಟು, ಇಲ್ಲ ಪಾರ್ಕಲ್ಲಾದರೂ ಒಯ್ದಿಡ್ಬೋದು, ಇಲ್ಲ ಕೆರೆ ದಂಡೆ ಮೇಲಾದರೂ ಇಡ್ಬೋದು, ಎಲ್ಲಾದರೂ ಒಂದು ಕಡೆ ಶುದ್ಧವಾದ ಜಾಗ ಪ್ರಕೃತಿಯ ಮಡ್ಲಲ್ಲಾದರೂ ಇಟ್ಟು ನಿಮ್ಮ ಪಿತೃಗಳಿಗೆ ಕೈ ಮುಗಿದು ಒಂದು ಪ್ರಣಾಮವನ್ನು ಸಲ್ಲಿಸಿ, ನನ್ನಿಂದ ತಿಳಿದೋ ತಿಳಿಯದಿರೋ ತುಂಬ ತಪ್ಪುಗಳಾಗಿದ್ದಾವೆ, ದಯವಿಟ್ಟು ಕ್ಷಮಿಸಿ, ನನ್ನನ್ನು ಕ್ಷಮಿಸ್ಬಿಡಿ, ನಮ್ಮ ಕುಲದ ಉದ್ಧಾರವನ್ನು ಮಾಡಿ, ಇಲ್ಲ ನನ್ನ ಮಕ್ಕಳಲ್ಲಿ ಒಂದು ಒಳ್ಳೆಯ ಚೇತರಿಕೆಯನ್ನು ಕೊಡಿ, ಹಾಗೆ ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿ, ಇಲ್ಲ ಕೆಲವು ಅಡೆತಡೆಗಳು ನಿವಾರಣೆ ಆಗಲಿ, ನನ್ನ ಕೆಲಸದಲ್ಲಿ ನನಗೆ ಒಂದು ಒಳ್ಳೆಯ ಸ್ಥಿತಿಗತಿಗಳು ದೊರಕಲಿ ಅನ್ನೋ ರೀತಿಯಲ್ಲಿ ಈ ರೀತಿ ಎಲ್ಲ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಕೈ ಮುಗಿದು ಅಲ್ಲಿಂದ ವಾಪಸ್ ಬನ್ನಿ. ಈ ರೀತಿ ಕೂಡ ನೀವು ಮಾಡ್ಬೋದು. ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಕೂಡ ಮಾಡ್ತೀನಿ. ಶನಿವಾರ ಶನಿವಾರ ನಾನು ಯಾವಾಗಲೂ ಮಾಡ್ತೀನಿ. ನನ್ನ ಕೈಲಾದಷ್ಟು ನನ್ನ ಕೈಲಾದಷ್ಟು ಮೊಸರನ್ನನಾದರೂ ಮಾಡ್ತೀನಿ, ಇಲ್ಲ ನನ್ನ ಕೈಲಾದಷ್ಟು ಒಂದು ಹಿಡಿ ಯಾವುದಾದ್ರೂ ಧಾನ್ಯಗಳನ್ನು ನಾನು ಕಾಗೆಗೆ ಕೊಟ್ಟು ಬರ್ತೀನಿ. ಅವೆಲ್ಲಿರ್ತಾವೋ ಅಲ್ಲೇ ತೊಗೊಂಡೋಗಿ ಹಾಕಿ ಬರ್ತೀನಿ. ಈ ರೀತಿ ಮಾಡೋದ್ರಿಂದ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ಸಂತೋಷ ಸಿಗುತ್ತೆ. ಹಾಗೆ ಏನೋ ಒಂದು ರೀತಿಲಿ ನನ್ನ ಮೈಯೆಲ್ಲ ಹಗೂರು, ಮನಸ್ಸೆಲ್ಲ ಹಗೂರು, ಆಗೋ ಕೆಲಸಗಳೆಲ್ಲವೂ ಒಂದು ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಎಲ್ಲವೂ ಅಡೆತಡೆ ಇಲ್ಲದೆ ಮುಂದೆ ಸಾಗ್ತಾ ಇದ್ದಾವೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಕೆಲವೊಂದು ಕೆಲವೊಂದು ನನ್ನದೇ ಆದ ಒಂದು ಅನುಭವಗಳನ್ನು ನಾನು ಇಲ್ಲಿ ಹೇಳ್ಕೊಡ್ತೀನಿ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಮನುಷ್ಯ ಅಂದಮೇಲೆ ನಾನು ನೀವು ಅಂತ ಇಲ್ಲ, ಕಷ್ಟ ದುಃಖಗಳು ಸಮಸ್ಯೆಗಳು ಕರ್ಮಕ್ಕೆ ಅನುಸಾರವಾಗಿ ಕಾಡ್ತಾನೆ ಇರ್ತವೆ. ಯಾಕಂದರೆ ನಾವು ಹಿಂದಿನ ಜನ್ಮದಲ್ಲಿ ಯಾರಿಗೆ ನೋವು ಕೊಟ್ಟಿರ್ತೀವಲ್ಲ, ಏನು ಮಾಡಿರ್ತೀವಲ್ಲ, ಈ ಜನ್ಮದಲ್ಲಿ ಒಂದೊಂದ್ಸರಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ಯಾರಿಗಾದರೂ ಏನಾದರೂ ಅಂದಿರ್ತೀವಿ, ಇಲ್ಲ ದೂಷಣೆ ಮಾಡಿರ್ತೀವಿ, ಇಲ್ಲ ಶಾಪ ಹಾಕಿರ್ತೀವಿ. ಇವೆಲ್ಲವೂ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಅವರು ಅದಕ್ಕೆ ಅರ್ಹರಲ್ಲ ಅಂದಾಗ ಅವುಗಳು ಮತ್ತೆ ಮರಳಿ ನಮಗೆ ಬಂದು ಸಿಕ್ಕಿರ್ತವೆ. ಹಾಗಾಗಿ ಕೆಲವೊಂದ್ಸರಿ ಕಷ್ಟ, ನೋವು, ಹಿಂಸೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮುಂದೆ ಮುಂದೆ ಮತ್ತೆ ಮತ್ತೆ ನಾನು ಹೆಚ್ಚು ಪರಿಹಾರಗಳನ್ನು ಕೊಡ್ತಾ ಹೋಗ್ತೀನಿ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳುವಲ್ಲೂ ನಿಮಗೆ ತುಂಬ ಸಹಾಯ ಆಗುತ್ತೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಕೂಡ ಆದಷ್ಟು ಬೇಗನೆ ಹೊರಗೆ ಬರ್ತೀರಾ. ಅಂದರೆ ಸಮಯ ಸಮಯಕ್ಕೆ ನೀವೇನು ಮಾಡ್ಕೊಳ್ಬೇಕು, ಏನು ಮಾಡಬಾರ್ದು ಅನ್ನುವುದರ ಜ್ಞಾನ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಬದಲಾವಣೆ ಅಂತೂ ಖಂಡಿತವಾಗಿಯೂ ಇದು ತರತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಖಂಡಿತವಾಗಿಯೂ ನಾಳೆ ಅಮಾವಾಸ್ಯೆ ಇದೆ. ಶನಿದೇವರ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಾದರೆ ಖಂಡಿತವಾಗಿಯೂ ಹೋಗಿ ಬನ್ನಿ. ಹಾಗೆ ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಿ. ಸ್ಥಿತಿವಂತರಾದರೆ ಯಾರಿಗಾದರೂ ಒಂದು ಜೊತೆ ಬಟ್ಟೆ ಕೊಡಿಸ್ಲಿಕ್ಕೆ ಇಲ್ಲ ಚಪ್ಪಲಿ ಕೊಡಿಸ್ಲಿಕ್ಕೆ ಆಗತ್ತೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇವತ್ತಿನ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.